ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನಿನ್ ಶ್ರೀಪಾದರಟ್ಸನ್ಮಣಿನ್ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ಸತ್ಯಧೀರಕರಾಬ್ಜೋತ್ಥಃ ಜ್ಞಾನವೈರಾಗ್ಯಸಾಗರಃ ಸತ್ಯಜ್ಞಾನಖ್ಯತರಣಿಃ ಸ್ವಾಂತಧ್ವಾಂತಂ ನಿಕೃಂತತು. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತ ಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ವನಪರ್ವದ ಮಾರ್ಕಾಂಡೇಯ ಸಮಾಸ್ಯ ಪರ್ವದಲ್ಲಿ ಮಧ್ಯದೊಳಗೇನೆ ಒಂದು ಉಪಪರ್ವದ ಮಾರ್ಕಾಂಡೇಯ ಸಮಸ್ಯಾ ಪರ್ವವೇ ಉಪಪರ್ವ, ಅದರೊಳಗೊಂದು ಪುಟ್ಟದಾಗಿರ್ತಕ್ಕಂಥ ಉಪಪರ್ವ. ಎಲ್ಲ ಮಾರ್ಕಾಂಡೇಯರು ಉಪದೇಶ ಮಾಡ್ತಾ ಇದ್ದಾರೆ. ಕೃಷ್ಣ ಬಂದಿದ್ದ, ಎಲ್ಲ ಋಷಿ ಮುನಿಗಳು ಪಾಂಡವರು ಕುಳಿತುಕೊಂಡು ವಾಕ್ಯಾರ್ಥ ನಡೀತಾ ಇದೆ, ತತ್ವಗಳ ಉಪನ್ಯಾಸ ನಡೀತಾ ಇದೆ. ತದ್ಧಿ ತಪಸ್ತದ್ಧಿ ತಪಃ, ನಿರಂತರವಾಗಿ ಪಾಠ ಪ್ರವಚನವನ್ನು ಮಾಡುವುದೇ ಶ್ರೇಷ್ಠವಾದ ತಪಸ್ಸು ಎಂಬುದಾಗಿ ಉಪನಿಷತ್ತು ಸಾರಿರುವಾಗ ಪಾಠ ಪ್ರವಚನೆ ನಾಕೋ ಮೌದ್ಗಲ್ಯ. ಹಾಗಾಗಿ ನಿರಂತರವಾಗಿ ಆ ಜ್ಞಾನಿಗಳಿಂದ ಉಪದೇಶವನ್ನು ಪಡೀತಾ ಇದ್ದ ಧರ್ಮರಾಜ. ಏತನ್ ಮಧ್ಯೆ ಏನಾಯ್ತು ಅಂತಂದ್ರೆ, ಈಗ ಹೆಣ್ಮಕ್ಕಳೆಲ್ಲ ಒಂದು ಕಡೆಗೆ ಕುಳಿತುಕೊಂಡಿದ್ದರು. ಅವ್ರದ್ದೊಂದು ಚರ್ಚೆ ಪ್ರಾರಂಭವಾಗತ್ತೆ. ಈ ಕಡೆಗೆ ನಿಮ್ಮ ಚರ್ಚೆ ಗಂಭೀರವಾಗಿ ನಡೀತು ಅಂತಾದರೆ ಆ ಕಡೆಗೆ ತಮ್ಮದೇ ಆದ ಒಂದು ಚರ್ಚೆ ಪ್ರಾರಂಭಿಸ್ತಾರೆ. ಅದು ಅವತ್ತಿನಿಂದೂ ನಡೆದುಕೊಂಡು ಬಂದಂತಹದ್ದು. ಆದರೆ ಅವತ್ತೊಂದು ಸಾರ್ಥಕವಾದ ವಿಷಯಗಳ ಚರ್ಚೆ ಆಗ್ತಿತ್ತು, ಇಂದು ನಿರರ್ಥಕವಾದ ವಿಷಯಗಳ ಅನೇಕ ಚರ್ಚೆಗಳಾಗುವುದುಂಟು. ಏನ್ ಚರ್ಚೆ? ಆ ಚರ್ಚೆಯೊಳಗೆ ಯಾರೆಲ್ಲ ಭಾಗವಹಿಸಿದ್ರು ಅಂತಂದ್ರೆ, ಅಲ್ಲಿ ಸ್ತ್ರೀಯರ ಮಧ್ಯದೊಳಗೆ ಮುಂಚೂಣಿಯೊಳಗೆ ಅಗ್ರಣೀಗಳಾಗಿ ಇಬ್ಬರು ಕುಳಿತುಕೊಂಡಿರ್ತಾರೆ. ಒಬ್ಬಳು ಕೃಷ್ಣನ ಮಡದಿಯಾದ ಸತ್ಯಭಾಮೆ, ಇನ್ನೊಬ್ಬಳು ಪಾಂಡವರ ಮಡದಿಯಾದ ದ್ರೌಪದಿ. ಇವರಿಬ್ಬರ ಮಡದಿಯರ ಒಂದು ವಿಚಿತ್ರವಾಗಿರ್ತಕ್ಕಂಥ ವ್ಯಕ್ತಿತ್ವವೇನು ಅಂತಂದ್ರೆ, ಹದಿನಾರು ಸಾವಿರದ ನೂರ ಏಳು ಜನರನ್ನು ಸವತಿಯರನ್ನಾಗಿ ಪಡೆದವಳು ದ್ರೌಪದಿ, ಸತ್ಯಭಾಮೆ. ಯಾಕೆ ಕೃಷ್ಣನ ಮಡದಿಯರು ಹದಿನಾರು ಸಾವಿರದ ನೂರ ಎಂಟು ಅಂತಂದ್ರೆ ನೂರ ಎಂಟರಲ್ಲಿ ಇವಳು ಒಬ್ಬಳು, ಇವಳು ಒಬ್ಬಳು ಅಂತಂದ್ರೆ ಇವಳನ್ನು ಬಿಟ್ಟು ಉಳಿದವರೆಲ್ಲರೂ ಹದಿನಾರು ಸಾವಿರದ ನೂರ ಏಳು ಜನ ಸವತಿಯರು ಸತ್ಯಭಾಮೆಗೆ.
ದ್ರೌಪದಿಯ ವಿಚಿತ್ರವಾಗಿರ್ತಕ್ಕಂಥ ವ್ಯಕ್ತಿತ್ವ ಏನು ಅಂತಂದ್ರೆ, ಪತಿಯಂದರು ಐದು ಜನ, ಇವಳೊಬ್ಬಳು ಮಡದಿ. ಇದು ದ್ರೌಪದಿಯ ವ್ಯಕ್ತಿತ್ವ. ಭಾರಿ ವಿಭಿನ್ನ ಮಾರ್ಗದ ವ್ಯಕ್ತಿತ್ವವುಳ್ಳಂತಹ ದ್ರೌಪದಿ ಹಾಗೂ ಸತ್ಯಭಾಮೆಯರು ಪುಟ್ಟದಾದ ಮಾತುಗಳನ್ನು ಆಡ್ತಾ ಇದ್ದಾರೆ. ಉಪಾಸೀನೇಶು ವಿಪ್ರೇಷು ಪಾಂಡವೇಶು ಚ ಭಾರತ ದ್ರೌಪದಿ ಸತ್ಯಭಾಮಾ ಚ ವಿವಿಶಾತೆ ತದಾ ಸಮಂ ಪ್ರವಿಶ್ಯ ಚಾಶ್ರಮಂ ಪುಣ್ಯಂ ಉಭೇತೆ ಪರಮಸ್ತ್ರೀಯೋ. ಶ್ರೇಷ್ಠವಾದ ಆಸನ, ಆಸನದ ಮೇಲೆ ಕುಳಿತುಕೊಂಡಿದ್ದಾರೆ. ಅಥಾಬ್ರವೀತ್ ಸತ್ಯಭಾಮ ಕೃಷ್ಣಸ್ಯ ಮಹಿಷಿ ಪ್ರಿಯ ಸಾತ್ರಾಜಿತಿ ಯಾಜ್ಞಸೇನಿ ರಹಸೀದಂ ಸುಮಧ್ಯಮ. ಸಾವಕಾಶವಾಗಿ ಕಿವಿಯಲ್ಲಿ ಕೇಳ್ತಾಳೆ, ಅಲ್ಲೇ ದ್ರೌಪದಿ, ಸ್ವಲ್ಪ ದ್ರೌಪದಿ ದ್ರೌಪದಿಗಿಂತಲೂ ಸತ್ಯಭಾಮೆ ಮೊದಲಿಗೆ ವಿವಾಹವಾಗಿದೆ. ನಾವು ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ನೋಡ್ತಾ ಇರುವಾಗ ಹದಿನೇಳನೆಯ ಅಧ್ಯಾಯದ ಪ್ರಸಂಗದೊಳಗೆ ಸತ್ಯಭಾಮೆಯ ಮದುವೆಯಾಗಿದ್ದು, ಹದಿನೆಂಟನೆಯ ಅಧ್ಯಾಯ ಹತ್ತೊಂಬತ್ತನೆಯ ಅಧ್ಯಾಯದೊಳಗೆ ದ್ರೌಪದಿಯ ವಿವಾಹವಾಗಿದ್ದು. ಅಂದರೆ ಕೃಷ್ಣ ದ್ರೌಪದಿಯ ಸ್ವಯಂವರಕ್ಕೆ ಬರುವಾಗ ತಾನು ವಿವಾಹವನ್ನು ಮಾಡಿಕೊಂಡೇನೆ ಬಂದಿದ್ದ, ಇದು ನಿಶ್ಚಿತ. ಹಾಗಾಗಿ ಸತ್ಯಭಾಮೆ ಸ್ವಲ್ಪ ಹಿರಿಯಳು ದ್ರೌಪದಿಗಿಂತಲೂ. ಆದರೂ ಸತ್ಯಭಾಮೆ ಒಂದು ಮಾತನಾಡ್ತಾ ಇದ್ದಾಳೆ, ಏಕಾಂತದೊಳಗೆ ಕೇಳ್ತಾಳೆ. ಏನಂತ ಏನು ಅಂತಂದ್ರೆ, ಕೇನ ದ್ರೌಪದಿ ವೃತ್ತೇನ ಪಾಂಡವಾನ್ ಅಧಿತಿಷ್ಠಸಿ ಲೋಕಪಾಲ ಲೋಕಪಾಲೋಪಮಾನ್ ವೀರ ನೂನಂ ಪರಮಸಂ ಪರಮಸಮ್ಮತಾನ್ ಕಥಂಚ ವಶಗಾಸ್ತುಭ್ಯಂ ನ ಕುಪ್ಯಂತಿ ಚ ತೇ ಶುಭೆ ತವ ವಶ್ಯಾಹಿ ಸತತಂ ಪಾಂಡವ ಪ್ರಿಯದರ್ಶನೆ. ಅಲ್ಲೇ ದ್ರೌಪದಿ, ಲೋಕಪಾಲಕರನ್ನು ಮೀರಿಸುವ ಸಾಮರ್ಥ್ಯವುಳ್ಳ ಈ ಐದು ಜನ ಪಾಂಡವರನ್ನು ನೀನು ಹೇಗೆ ನಿನ್ನ ವಶದೊಳಗೆ ಇಟ್ಟುಕೊಂಡಿದ್ದೀಯಾ? ಇದು ಹರಟಿಯ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ, ಮೊಟ್ಟ ಮೊದಲಿಗೆ ಹುಟ್ಟಿಕೊಂಡ ಪ್ರಶ್ನೆ. ಯಾಕೆಂದ್ರೆ ನಾವು ಹದಿನಾರು ಸಾವಿರದ ನೂರ ಎಂಟು ಜನರು ಸೇರಿದರೂ ಕೂಡ ಈ ಕೃಷ್ಣನನ್ನು ನಮ್ಮ ವಶದೊಳಗೆ ಇಟ್ಟುಕೊಳ್ಳಿಕ್ಕೆ ಆಗಿಲ್ಲ ನಮ್ಮಿಂದ. ಹಾಗಿರುವಾಗ ನೀನೊಬ್ಬಳೇ ಐದು ಜನ ಪತಿಯರನ್ನು ಹೇಗೆ ನಿನ್ನ ವಶದೊಳಗೆ ಇಟ್ಟುಕೊಂಡಿದ್ದೀಯಾ? ಕಥಂಚ ವಶಗಾಸ್ತುಭ್ಯಂ ನ ಕುಪ್ಯಂತಿ ತೇ ಶುಭೆ, ನಿನ್ ಮೇಲೆ ಅವರು ಒಟ್ಟಾರೆ ಸಿಟ್ಟೇ ಮಾಡಿಕೊಳ್ಳುವುದಿಲ್ಲಲ್ವಾ? ನಾನು ಇಷ್ಟು ದಿನದಿಂದ ಗಮನಿಸ್ತಾ ಬಂದಿದ್ದೇನೆ, ನಿನ್ನ ಮೇಲೆ ಪಾಂಡವರಲ್ಲಿ ಒಬ್ಬರಾದರೂ ಭೀಮ ಸಿಟ್ಟು ಮಾಡಿಕೊಳ್ಳಿ, ಸಹದೇವ ಸಿಟ್ಟು ಮಾಡಿಕೊಳ್ಳಿ, ಅರ್ಜುನ ಸಿಟ್ಟು ಮಾಡಿಕೊಳ್ಳಿ, ಧರ್ಮರಾಜ ಸಿಟ್ಟು ಮಾಡಿಕೊಳ್ಳಿ, ಯಾವುದೋ ಒಂದು ಪ್ರಸಂಗದೊಳಗೆ ಯಾರೋ ಒಬ್ಬರಾದ್ರೂ ನಿನ್ನ ಮೇಲೆ ಸಿಟ್ಟು ಮಾಡಿಕೊಳ್ಬೇಕಲ್ಲ. ಸಿಟ್ಟು ಮಾಡಿಕೊಂಡಿದ್ದೆ ನಾನು ನೋಡಿಲ್ಲ.
ಮುಖ ಪ್ರೇಕ್ಷಾರ್ಚತೆ ಸರ್ವೇ ತತ್ವಮೇತದ್ ಬ್ರವೀಮೆ ಬ್ರವೀಹಿಮೆ. ಏನ್ ನೀನು ಏನಿದೆ ಏನ್ ಮಾಡಿ ಹೇಳಿ. ನೀನು ಏನಾದರೂ ವ್ರತವನ್ನು ಮಾಡಿದ್ದೀಯಾ? ಸ್ನಾನ ಮಂತ್ರಗಳನ್ನು ಏನಾದರೂ ಮಾಡಿ ಔಷಧವನ್ನು ಹಾಕಿಸಿದ್ದೀಯಾ? ವಿದ್ಯೆ ಯಾವುದಾದ್ರೂ ನಿನ್ನ ಹತ್ರ ವಿದ್ಯೆ ಇದೆ, ಮಂತ್ರ ಹಾಕಿದ್ದೀಯಾ? ಗಡ್ಡೆ ಮೂಲಗಳನ್ನು ಏನಾದರೂ ತಿನ್ನಿಸಿದ್ದೀಯಾ? ಜಪ ಹೋಮಾದಿಗಳನ್ನು ನೀನು ಮಾಡಿದ್ದೀಯಾ? ಏನ್ ಮಾಡಿದ್ದೀಯಾ ದ್ರೌಪದಿ, ನೀನು ಹೇಳು. ಮಾಟ ಮಂತ್ರ ಮಾಡಿದ್ದೀಯಾ? ಮಂತ್ರಗಳನ್ನು ಹಾಕಿದ್ದೀಯಾ? ಸ್ನಾನದೊಳಗೆ ಏನಾದರೂ ಕಂದ ಮೂಲ ಬ ಏನಂತಾರೆ ಬಳ್ಳಿಗಳನ್ನು ಸೇರಿಸಿ ಸ್ನಾನವನ್ನು ಮಾಡಿಸಿದ್ದೀಯಾ? ಆಹಾರದೊಳಗೆ ಏನಾದರೂ ಗೋಲಿಗೀಲಿ ಹಾಕಿದ್ದೀಯಾ? ಏನು ಹಾಕಿದ್ದೀಯಾ ಹೇಳು? ಯಾವ ಕಾರಣದಿಂದಾಗಿ ನಿನ್ನ ಪತಿಯರು ನಿನ್ನ ವಶದೊಳಗಿದ್ದಾರೆ ಅಂದ್ರೆ ಅದನ್ನು ನಾನು ಫಾಲೋ ಮಾಡಿದ್ರೆ ಕೃಷ್ಣನು ನನ್ನ ವಶದೊಳಗೆ ಬರ್ಬೋದಲ್ಲ ಅಂತ ಕೇಳ್ತಾ ಇದ್ದಾಳೆ. ಏನ ಕೃಷ್ಣೇ ಭವೇನ್ ನಿತ್ಯಂ ಮಮ ಕೃಷ್ಣೋ ವಶಾನುಗಃ. ಈ ಕೃಷ್ಣ ನನ್ನ ವಶದೊಳಗೆ ಬರಬೇಕು ಒಟ್ಟಾರೆಯಾಗಿ ಅಂತ ಪ್ರಶ್ನೆಯನ್ನು ಮಾಡ್ತಾಳೆ. ಏವ ಮುಕ್ತ್ವಾ ಸತ್ಯಭಾಮ ವಿರರಾಮ ಯಶಸ್ವಿನಿ. ಅದ್ಭುತವಾದ ಸಾಮರ್ಥ್ಯವುಳ್ಳ ಕೃಷ್ಣನ ಅನ್ಯೋನ್ಯ ಅನಾದಿ ಅನಂತ ಕಾಲದವರೆಗೆ ನಿಜವಾದ ಪತ್ನಿಯಾದ ಸತ್ಯಭಾಮೆ ಇಷ್ಟು ಹೇಳಿದಪ್ಪ ಅಂತ. ಅಲ್ಲ, ಈ ಸಮಸ್ಯೆ ನಿಜವಾಗಿಯೂ ಸತ್ಯಭಾಮೆಗೆ ಉಂಟಾ? ದ್ರೌಪದಿಯಿಂದ ಉಪದೇಶವನ್ನು ಪಡೆಯುವ, ಸಲಹೆಯನ್ನು ಪಡೆಯುವ ಅವಶ್ಯಕತೆ ಸತ್ಯಭಾಮೆಗೆ ಉಂಟಾ? ಇದು ಮೊಟ್ಟ ಮೊದಲನೇದು. ಇಲ್ಲಿ ಪರಿಹಾರವಿಷ್ಟೇ, ದ್ರೌಪದಿಯಿಂದ ಸತ್ಯಭಾಮೆಗೆ ಏನೂ ಆಗಬೇಕಾಗಿಲ್ಲ. ದ್ರೌಪದಿ ಇವತ್ತು ಭಾರತೀ ದೇವಿಯ ಅವತಾರಳಾಗಿ ಇವತ್ತು ಇದ್ದಾಳೆ, ನಿನ್ನೆ ಇರಲಿಲ್ಲ, ನಾಳೆ ಮೋಕ್ಷಕ್ಕೆ ಹೋಗ್ತಾಳೆ. ಸತ್ಯಭಾಮ ಹಾಗಲ್ಲ, ಅನಾದಿ ಕಾಲದಿಂದ ಇನ್ನು ಅನಂತ ಕಾಲದವರೆಗೆ ಕೃಷ್ಣನ ಮಹಿಷಿ, ಕೃಷ್ಣನ ಮಹಿಷಿ, ದೇವರ ಮಡದಿ ಅವಳು ಭೂದೇವಿ. ಆದ್ದರಿಂದಾಗಿ ಅವಳಿಗೆ ಯಾವ ಸ ಏನಂತಾರೆ ಅನಂತ ಜ್ಞಾನನಿಧಿಯಾದವಳು ಅವಳು. ಇನ್ನೊಬ್ಬರಿಂದ ಉಪದೇಶವನ್ನು ಪಡೆಯಬೇಕಾದ ಅವಶ್ಯಕತೆ ಸತ್ಯಭಾಮೆಗೆ ಅತ್ಯಲ್ಪದೊಳಗೂ ಇಲ್ಲ. ಆದರೂ ಯಾಕೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಳೆ, ಯಾಕೆ ಬೇಡ್ತಾ ಇದ್ದಾಳೆ ಅಂದರೆ ದ್ರೌಪದಿ ದೇವಿಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ಥಾನವನ್ನು ಕಲ್ಪಿಸಬೇಕಾಗಿತ್ತು ಎನ್ನುವ ಕಾರಣಕ್ಕಾಗಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾಳೆ. ಪತಿವ್ರತ ಮಹಾಭಾಗ ದ್ರೌಪದಿ ಪ್ರತ್ಯುವಾಚತಾಂ. ಪತಿವ್ರತೆಯಾದ ಮಹಾಭಾಗವತೋತ್ತಮಳಾಗಿರ್ತಕ್ಕಂಥ ದ್ರೌಪದಿ ಸತ್ಯಭಾಮೆಯನ್ನು ಕುರಿತು ಮಾತನಾಡ್ತಾಳೆ. ಅಲ್ಲೇ ಭಾಮೆ, ದುಷ್ಟ ಸ್ತ್ರೀಯರು ಮಾಡಿದ ಹಾಗೆ ನಾನು ಮಾಡಿದ್ದೇನೆ ಎನ್ನುವಂಥ ಪ್ರಶ್ನೆ ನಿನ್ನ ತಲೆಯಲ್ಲಿ ಬಂತೆ ಯಾಕೆ? ವಾಮಮಾರ್ಗದಿಂದ ಎಮೋಷನಲಿ ಏನಾದರೂ ಮಾಡಿ ಅವರಲ್ಲಿರುವ ತಪ್ಪುಗಳನ್ನು ಹುಡುಕಿ ಹಾಕಿ, ಮಂತ್ರಗಳನ್ನು ಹಾಕಿ, ಮಾಟವನ್ನು ಮಾಡಿಸಿ, ಆಹಾರದೊಳಗೆ ಏನಾದರೂ ಬೆದರಿಸಿ, ಅದನ್ನು ಮಾಡಿ ಇದನ್ನು ಮಾಡಿ, ಏನೋ ಒಂದು ಕಾರಣದಿಂದ ಗಂಡನನ್ನು ತನ್ನ ವಶದಲ್ಲಿ ಇಟ್ಟುಕೊಳ್ಳುವವಳು ದುಷ್ಟ ಸ್ತ್ರೀ.
ಆ ದುಷ್ಟ ಸ್ತ್ರೀಯಂತೆ ನಾನು ನಡೆದುಕೊಂಡಿದ್ದೇನೆ, ನಡೆದುಕೊಂಡಿರಬಹುದು ಎಂಬ ಪ್ರಶ್ನೆ ನಿನ್ನ ತಲೆಯೊಳಗೆ ಬಂತಾದ್ರೆ ಹೇಗೆ ನನ್ನ ಬಗ್ಗೆ? ಅವಳಿಗೆ ಆಶ್ಚರ್ಯವಾಯಿತು. ನಾನು ಭಾಗವತೋತ್ತಮಳು, ನಾನು ಪತಿವ್ರತ ಶಿರೋಮಣಿ, ನಾನು ನನಗೆ ಈ ತರಹದ ಸಮಸ್ಯೆಗಳೇ ಇಲ್ಲ. ಹಾಗಿರುವಾಗ ನಿನ್ನ ಬಾಯೊಳಗೆ ಈ ಪ್ರಶ್ನೆ ಬಂತ ಹೇಗೆ? ಅಸತ್ಸ್ತ್ರೀಣಾಂ ಸಮಾಚಾರಂ ಸತ್ಯೇ ಮಾಂ ಅನುಪೃಚ್ಛಸಿ. ದುಷ್ಟ ಸ್ತ್ರೀಯರ ಆಚಾರ ವಿಚಾರಗಳು, ನಡೆನುಡಿಗಳನ್ನು ನೀನು ನನ್ನಲ್ಲಿ ಇವೆ ಅಂತ ತಿಳಿದುಕೊಂಡು ನನಗೆ ಪ್ರಶ್ನೆ ಮಾಡ್ತಾ ಇದ್ದೀಯಾ? ಅಸದಾಚರಿತೇ ಮಾರ್ಗೆ ಕಥಂ ಸ್ಯಾದ್ ಅನುಕೀರ್ತನಂ. ದುಷ್ಟರು ನಡೆದ ಮಾರ್ಗದೊಳಗೆ ನಾನು ಫಾಲೋ ಮಾಡ್ತೇನೆ, ಆ ಮಾರ್ಗದಲ್ಲಿ ನಾನು ಹೋಗ್ತೇನೆ ಏನೋ ನಿನ್ನ ತಲೆಯಲ್ಲಿ ಬಂತಾದ್ರೂ ಹೇಗೆಮ್ಮ, ಹೇಗೆ ಬಂತು? ಅನುಪ್ರಶ್ನ ಸಂಶಯೋವ ನೈಷ ತ್ವಯಿ ಉಪಪದ್ಯತೆ ಕಥಂ ಹ್ಯುಪೇತ ಬುದ್ಧ್ಯಾತ್ವಂ ಕೃಷ್ಣಸ್ಯ ಮಹಿಷಿ ಪ್ರಿಯ. ಕೃಷ್ಣನಿಗೆ ಅತ್ಯಂತ ಪ್ರಿಯಳಾದ ಮಡದಿಯಾದ ನಿನಗೆ ಈ ತರಹದ ಪ್ರಶ್ನೆಯಾಗಲಿ ಈ ತರಹದ ಸಂಶಯವಾಗಲಿ ನಿನಗೆ ಯೋಗ್ಯವಾದದ್ದೇ ಅಲ್ಲ, ನಿನಗೆ ಅತ್ಯುಪಯುಕ್ತವಾದದ್ದೇ ಅಲ್ಲ. ನಿನ್ನ ತಲೆಯೊಳಗೆ ಈ ಪ್ರಶ್ನೆ ಬಂತಾದ್ರೂ ಹೇಗೆ? ಯದೇವ ಭರ್ತಾ ಜಾನೀಯಾನ್ ಮಂತ್ರಪೂಲ ಪರಾಂ ಸ್ತ್ರಿಯಂ ಉದ್ವಿಜೇತ ತದೈವಾಸ್ಯಾಹ ಸರ್ಪದ್ವೇಷ್ಮಮಿಗ ವೇಷ್ಮಗತಾದಿವ. ಏನಾದರೂ ಪತಿಯಂದರಿಗೆ ನಾನು ಮಂತ್ರವನ್ನು ಹಾಕಿದ್ದೇನೆ, ಮೂಲವನ್ನು ಕೊಟ್ಟಿದ್ದೇನೆ, ಔಷಧವನ್ನು ಹಾಕಿದ್ದೇನೆ, ಏನೋ ಮಾಟ ಮಾಡಿದ್ದೇನೆ, ಮಾಟ ಮಾಡಿ ಅವರನ್ನು ನಮ್ಮ ವಶದೊಳಗೆ ಇಟ್ಟುಕೊಂಡಿದ್ದೇನೆ ಎಂಬುದಾಗಿ ಏನಾದರೂ ನಮ್ಮ ಪತಿಯರಿಗೆ ಗೊತ್ತಾಯಿತು ಅಂತಂದರೆ ಹೆಡೆಗೆ ಪೆಟ್ಟು ತಿಂದ ಸರ್ಪವಾಗುತ್ತಾರೆ, ನಮ್ಮನ್ನು ಭಸ್ಮ ಮಾಡಿ ಹಾಕ್ತಾರೆ ಅವರು. ಹಾಗಾಗಿ ಅವರ ಹತ್ರ ನಾನು ಮೋಸ ಮಾಡುವ ಆಪ್ಷನ್ನೇ ಇಲ್ಲ. ಉದ್ವಿಗ್ನಸ್ಯ ಕುತಃಶಾಂತಿ ಅಶಾಂತಸ್ಯ ಕುತಃ ಸುಖಂ. ಒಮ್ಮೆ ಆ ಪತಿಯರು ಉದ್ವಿಗ್ನರಾದರು ಅಂತಂದ್ರೆ ಉದ್ವಿಗ್ನರಾದವರಿಗೆ ಶಾಂತಿ ಅನ್ನೋದೇ ಇರೋದಿಲ್ಲ. ಅಶಾಂತನಾಗಿ ಸಿಡಿಮಿಡಿಗೊಳ್ಳುವ ವ್ಯಕ್ತಿ ಸುಖ ಎಲ್ಲಿರುತ್ತೆ? ಪರಸ್ಪರವಾಗಿ ನನಗೆ ಹಾಗನಿಸ್ತು, ನನಗೆ ಹೀಗನಿಸ್ತು ಅಂತೇಳಿ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ನೀರಿನ ಮೇಲೆ, ಇದು ಕೆಂಡದ ಮೇಲೆ ಇರುವ ನೀರು ಹೇಗೆ ಕೊತ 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 ಕುದೀತಾ ಇರ್ತದೆ, ಹಾಗೆ ಮನಸ್ಸನ್ನು ಅತೀ ಉಗ್ರ ರೂಪದೊಳಗೆ ಉದ್ವಿಗ್ನವಾಗಿ ಮಾಡಿಕೊಂಡು ಜೀವನವನ್ನು ಕಳೆಯುವ ವ್ಯಕ್ತಿಗೆ ಶಾಂತಿ, ಸಮಾಧಾನ, ಸುಖ, ಸಮೃದ್ಧಿಗಳು ಹೇಗೆ ಬರಲು ಸಾಧ್ಯ? ಬಾಮೆ ನಜಾತು ವಶಗೋ ಭರ್ತ ಸ್ತ್ರೀಯಾಸ್ಯಾನ್ ಮಂತ್ರ ಕಾರಣ. ಒಂದು ತಿಳಿದುಕೋ, ನಾನು ಹೇಳ್ತೇನೆ, ಯಾವುದೋ ಮೂಲ ಮಂತ್ರಗಳನ್ನು ಗಡ್ಡೆ ಗೆಣಸುಗಳನ್ನು ಹಾಕಿ ಮಾಡಿ ಪತಿಯಂದರನ್ನು ಎಂದಿಗೂ ನಮ್ಮ ವಶದೊಳಗೆ ಇಟ್ಟುಕೊಳ್ಳುವ ಹಾಗೆಯೇ ಇಲ್ಲ. ಕಿಮತ್ರ ಪ್ರಹಿತಶ್ಚಾಪಿ ಗದಾಃ ಪರಮದಾರುಣಾಃ ಮೂಲ ಪ್ರಪಾದೈರ್ಹಿ ವಿಷಂ ಪ್ರಯಚ್ಛಂತಿ ಜಿಗಾಂಸತಃ ಇತ್ಯಾದಿ ಅನೇಕ ಜಿಹ್ಮಯ ಯಾನಿ ಪುರುಷಾಃ ತ್ವಚಾಪ್ಯುಪಸೇವತೆ ಅಂತ ಹೇಳಿ ಮುಂದೆ ಹೇಳ್ತಾಳೆ. ಹಾ ದ್ರೌ ಭಾಮೆ, ಯಾವ ಮಾರ್ಗದೊಳಗೆ ಇವರನ್ನು ನನ್ನ ವಶದೊಳಗೆ ಇಟ್ಟುಕೊಂಡಿದ್ದೇನೆ, ಕೆಲವು ಮಾತುಗಳನ್ನು ನಾನು ಹೇಳ್ತೇನೆ ಕೇಳಿಲಿ. ನಜಾತು ವಿಪ್ರಿಯಂ ಭರ್ತು ಸ್ತ್ರೀಯ ಕಾರ್ಯಂ ಕಥಂಚನ. ಗಂಡನಿಗೆ ಅಪ್ರಿಯವಾದ, ಗಂಡನಿಗೆ ಮನಸ್ಸಿಗೆ ನೋಯಿಸುವ ಯಾವ ಮಾತುಗಳನ್ನು ಕೂಡ ನಾನು ಎಂದಿಗೂ ಮಾತಾಡಿಲ್ಲ. ಆದ್ದರಿಂದಾಗಿ ಅವರು ನನ್ನ ಜೊತೆಗೆ ನಗನಗುತ್ತಾ ಇರ್ತಾರೆ, ನಗನಗುತ್ತಾ ಇರ್ತಾರೆ. ನನ್ನ ಮೇಲೆ ಅವರು ಸಿಟ್ಟು ಮಾಡಿಕೊಳ್ಳೋದಿಲ್ಲ, ನನ್ನ ವಶದಲ್ಲಿದ್ದಾರೆ. ಅವರನ್ನು ನನ್ನ ವಶದಲ್ಲಿ ಇಟ್ಟುಕೊಳ್ಳುವುದಕ್ಕೆ ಮೂಲವಾದ ಮೊದಲನೇ ಹೆಜ್ಜೆ ಏನು ಅಂತಂದರೆ, ಅವರಿಗೆಂದಿಗೂ ವಿಪ್ರಿಯವಾಗಿ ಮಾತಾಡಿಲ್ಲ, ವಿಪ್ರಿಯವಾಗಿ ಅಪ್ರಿಯವಾಗುವಂತೆ ನಾನು ನಡೆದುಕೊಂಡಿಲ್ಲ. ನಜಾತು ವಿಪ್ರಿಯಂ ಭರ್ತು ಸ್ತ್ರೀಯ ಕಾರ್ಯಂ ಕಥಂಚನ ವರ್ತಾಮ್ಯಹಂ ತು ಯಾಂ ವೃತ್ತಿಂ ಪಾಂಡವೇಶು ಮಹಾತ್ಮಸು ತಾಂ ಸರ್ವಾಂ ಶೃಣು ಮೇ ಸತ್ಯಂ ಸತ್ಯಭಾಮೆ ಯಶಸ್ವಿನಿ. ನಾನು ಯಾವ ನಿಟ್ಟಿನೊಳಗೆ ಪಾಂಡವರ ಜೊತೆಗೆ ಇದ್ದೇನೆ, ಯಾವ ವೃತ್ತಿಯೊಳಗೆ ನಾನು ಪಾಂಡವರನ್ನು ಅನುಸರಿಸ್ತೇನೆ ಅನ್ನೋದನ್ನು ನಾನು ಹೇಳ್ತೇನೆ, ಕೇಳಿಲ್ಲಿ. ಮೊಟ್ಟ ಮೊದಲನೇದ್ದು, ಅಹಂಕಾರಂ ವಿಹಾಯಾಹಂ ಕಾಮಕ್ರೋಧೋ ಚ ಸರ್ವದಾ ಸದಾರಾನ್ ಪಾಂಡವಾನ್ ನಿತ್ಯಂ ಪ್ರಯತೋಪಚರಾಮ್ಯಹಂ. ಬಹಳ ಅದ್ಭುತವಾದ ಮಾತನ್ನು ಹೇಳ್ತಾರೆ. ನನ್ನ ಮೇಲೆ ಅವ್ರು ಯಾಕೆ ಸಿಟ್ಟಿಗೆ ಬರ್ತಾರೆ? ನಾನು ಯಾವಾಗ ಉನ್ಮತ್ತಳಾಗಿ ಅವರ ಮುಂದೆ ನಡೆದುಕೊಳ್ತೇನೆ, ನನ್ನ ಮೇಲೆ ಅವರು ಸಿಟ್ಟಿಗೆ ಬರೋದು ಸಹಜ, ಅಹಂಕಾರಿಯಾದದ್ದು. ಮತ್ತ್ಯಾಕೆ ನನ್ನ ಮೇಲೆ ಸಿಡಿದು ಹೇಳ್ತಾರೆ ಅಂತಂದರೆ, ಕಾಮಕ್ರೋಧಗಳನ್ನು ನಾನು ಯಾವಾಗಲೂ ನನ್ನಲ್ಲಿ ರೂಢಿಸಿಕೊಂಡಿದ್ದರೆ, ಅದು ಬೇಕು, ಇದು ಬೇಕು, ಹಾಗೆ ಬೇಕು, ಹೀಗೆ ಬೇಕು ಅಂತ ಕೇಳ್ತಾ ಬೇಕು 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 ಅಂತ ಬೇಕಾದಂತೆ ನಾವು ಬೇಡ್ತಾ ಇದ್ದರೆ ಅವರು ಸಿಟ್ಟಿಗೆ ಬರೋದು, ನಮ್ಮ ಮೇಲೆ ವ್ಯಗ್ರರಾಗೋದು ಸಹಜ. ಇದು ಎರಡನೇ ಕಾರಣ. ಇನ್ನು ನಮ್ಮ ಮೇಲೆ ಸಿಟ್ಟಾಗುವುದಕ್ಕೆ ಮೂರನೇ ಕಾರಣವೇನು ಅಂತಂದ್ರೆ ಕ್ರೋಧ. ಮಾತು ಮಾತಿಗೆ ಸಿಟ್ಟು ಮಾಡಿಕೊಳ್ಳುವುದು, ಮಾತು ಮಾತಿಗೆ ಬೇಸರ ಪಡಿಸುವುದು.
ಹಾಗಾದರೆ ನಾನು ಯಾವಾಗ ಸಿಟ್ಟು ಮಾಡಿಕೊಂಡು ಅವರಿಗೆ ಬೇಸರ ಪಡಿಸ್ತೇನೆ, ಆ ಬೇಸರದಿಂದ ಅವರು ಹೊರಗೆ ಬರುವುದಕ್ಕೆ ಒಂದು ದಿನ ಬೇಕಾಗತ್ತೆ. ಅವರು ಹೊರಗೆ ಬರುವುದರೊಳಗೇನೆ ಮತ್ತೆ ನಾನು ಮಾತನಾಡಿ ಸಿಟ್ಟು ಮಾಡಿ ಬೇಸರ ಪಡಿಸಿದೆ ಅಂತಂದ್ರೆ ಮತ್ತೊಂದು ದಿನ ಹೊರಗೆ ಬರುವುದಕ್ಕೆ ಬೇಕಾಗತ್ತೆ. ಹೀಗಾಗ್ತಾ ಹೋದರೆ ನಾನು ಅವರು ಕೂಡಿ ಸುಖವಾಗಿ ಸಮೃದ್ಧಿಯಿಂದ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದಾಗಿ ನಾನು ಕಾಮವನ್ನಾಗಲಿ ಕ್ರೋಧವನ್ನಾಗಲಿ ಪರಿಪೂರ್ಣ ಬಿಟ್ಟಿದ್ದೇನೆ. ಅಹಂಕಾರದಿಂದಂತೂ ಅವ್ರ ಮುಂದೆ ವರ್ತನೆ ಇರುವುದೇ ಇಲ್ಲ. ಈ ಮೂರೇನೆ ನಮ್ಮಿಬ್ಬರ ದಾಂಪತ್ಯದ ವಿಘಟನೆಗೆ ಮೂಲಭೂತವಾದಂತಹ ಕಾರಣವಾದ್ದು. ಈ ಮೂರನ್ನು ನಾವು ಬಿಟ್ಟು ಹಾಕಿದ್ದೇವೆ. ಆದ್ದರಿಂದಾಗಿ ಪಾಂಡವರು ನನ್ನ ಜೊತೆಗೆ ಸುಖವಾಗಿ ಇರ್ತಾರೆ, ನಗನಗತಾ ಇರ್ತಾರೆ, ಸಮೃದ್ಧವಾಗಿ ಇರ್ತಾರೆ, ನನ್ನ ವಶದಲ್ಲಿ ಇದ್ದಾರೆ. ಇದು ಮೊದಲನೇದು. ಆಮೇಲೆ ಇನ್ನೊಂದು ಮಾತನ್ನು ಹೇಳ್ತಾಳೆ. ಇನ್ನೊಂದೇನು ಅಂತಂದ್ರೆ, ಕೇಳಿಲ್ಲಿ ಸತ್ಯಭಾಮೆ ಏಕಾಂತದೊಳಗೆ ಹೇಳ್ತಾಳೆ, ಸಾವಕಾಶವಾಗಿ ಎಲ್ಲರೂ ಕೇಳ್ತಾ ಇದ್ದಾರೆ. ಹೇಳ್ತಾಳೆ ಏನು ಅಂತಂದ್ರೆ, ಐದು ಜನರಿಗೆ ನಾನೊಬ್ಬಳೇ ಮಡದಿಯಾಗಿದ್ದರೆ ಬಹಳ ಸಮಸ್ಯೆ ಇರಲಿಲ್ಲ. ಧರ್ಮರಾಜನಿಗೆ ಶಿಶುಪಾಲನ ಮಗಳಾದ ದೇವಕೀ ದೇವಿಯ ಜೊತೆಗೆ ವಿವಾಹವಾಗಿದೆ. ಭೀಮಸೇನ ದೇವರಿಗೆ ಕೃಷ್ಣ ಸತ್ಯ ಎನ್ನುವಂಥ ಭಾರತೀ ದೇವಿಯ ಮತ್ತೊಂದು ಅವತಾರಳಾದ ಕಾಶಿರಾಜನ ಮಗಳ ಜೊತೆಗೆ ಮದುವೆಯಾಗಿದೆ. ಹಿಡಂಬಿಯ ಜೊತೆಗೆ ವಿವಾಹವಾಗಿದೆ. ಆಮೇಲೆ ಹತ್ತು ಜನ ಅಭಿಮಾನಿ ದೇವತೆಗಳು, ಹತ್ತು ಜನ ದಿಗಭಿಮಾನಿ ದೇವತಾ ಸ್ತ್ರೀಯರು, ಅವರೆಲ್ಲರ ಜೊತೆಗೆ ವಿವಾಹವನ್ನು ಮಾಡಿಕೊಂಡಿದ್ದಾರೆ. ಸುಭದ್ರೆ ಚಿತ್ರಾಂಗದ ಉಲೂಪಿಯರ ಜೊತೆಗೆ ಅರ್ಜುನ ಮದುವೆ ಮಾಡಿಕೊಂಡಿದ್ದಾನೆ. ಮದ್ರರಾಜನ ಮಗಳ ಜೊತೆಗೆ ನಕುಲ ವಿವಾಹವಾಗಿದ್ದಾನೆ. ಜರಾಸಂಧನ ಮಗಳ ಜೊತೆಗೆ ಸಹದೇವ ವಿವಾಹವನ್ನು ಮಾಡಿಕೊಂಡಿದ್ದಾನೆ. ಹೀಗಾಗಿ ಅವರವರಿಗೆ ಅವರದವರದೇ ಆದ ಮಡದಿಯರು ಇದ್ದಾರೆ. ಹೀಗಿರುವಾಗಲೂ ಐದು ಜನರಿಗೂ ನಾನು ಪ್ರಧಾನವಾದ ಮಡದಿಯಾಗಿದ್ದೇನೆ. ಈ ಹಾಗಾಗಿ ಇವ್ರನ್ನೆಲ್ಲರನ್ನು ಮೇಂಟೈನ್ ಮಾಡುವುದೇನಿದೆ ತುಂಬ ಕ್ರಿಟಿಕಲ್ ಆಗಿರ್ತಕ್ಕಂಥದ್ದು, ಬಹಳ ಕಷ್ಟತರವಾಗಿರ್ತಕ್ಕಂಥ ವಿಷಯವಾಗಿದೆ ನನ್ನ ಪಾಲಿಗೆ. ಹಾಗಾಗಿ ನಾನು ನನ್ನ ಸವತಿಯರು ಅಂತ ಹೇಳಿ ಸುಭದ್ರೆಯ ಮೇಲೆ ನಾನೇನಾದರೂ ಮಾತ್ಸರ್ಯ ತೋರಿಸಿದೆ ಅಂತಾದರೆ, ಆಗ ಸುಭದ್ರೆಯ ಮೇಲೆ ಅನುರಾಗವನ್ನು ಮಾಡುವ, ಪ್ರೀತಿಯನ್ನು ಮಾಡುವ ಅರ್ಜುನ ನನ್ನ ಮೇಲೆ ಸಿಟ್ಟಾದಾನು. ಕಾಶಿರಾಜನ ಮಗಳಾದ ಸತ್ಯಾದೇವಿಯ ಮೇಲೆ ನಾನೇನಾದರೂ ಮಾತ್ಸರ್ಯವನ್ನು ತೋರಿಸಿದೆ ಅಂತಾದರೆ, ಸಿಟ್ಟು ಮಾಡಿದೆ ಅಂತಾದರೆ, ಭೀಮ ನನ್ನ ಮೇಲೆ, ಯಾಕೆ ಅವಳ ಮೇಲೆ ತುಂಬ ಪ್ರೀತಿ ಮಾಡ್ತಾನೆ ಭೀಮ, ಆ ಭೀಮ ನನ್ನ ಮೇಲೆ ಸಿಟ್ಟಾದಾನು. ದೇವಕಿ ವಸುದೇವನ ದೇವಕಿ ಅಥವಾ ಜರಾಸಂಧನ ಮಗಳು ಅಥವಾ ಮದ್ರರಾಜನ ಮಗಳು ಮಾದ್ರಿ, ಇವರ ಮೇಲೆ ನಾ ಏನಾದರೂ ಮಾತ್ಸರ್ಯವನ್ನು, ಅಸೂಯ ಮಾತ್ಸರ್ಯಗಳನ್ನು ನಾನು ತೋರಿಸಿದ್ದೆ ಅಂತಾಗಿದ್ದರೆ ಆ ನಕುಲ ಸಹದೇವರು ಧರ್ಮಣ್ಣನು ನನ್ನ ಮೇಲೆ ಸಿಟ್ಟಾಗುವಂಥ ಪ್ರಸಂಗವಿರ್ತಿತ್ತು. ಅದಕ್ಕಾಗಿ ನಾನು ಏನ್ ಮಾಡ್ತೇನೆ ಅಂತಂದರೆ, ಸದಾರಾನ್ ಪಾಂಡವಾನ್ ನಿತ್ಯಂ ಪ್ರಯತೋಪಚರಾಮ್ಯಹಂ, ಅವರವರ ಮಡದಿಯಿಂದ ಮಡದಿಯರಿಂದ ಸಹಿತರಾದ ಪಾಂಡವರನ್ನು ಪೂರ್ಣ ಮಟ್ಟದೊಳಗೆ ಸಂತೋಷವನ್ನು ಪಡಿಸುವುದಕ್ಕಾಗಿ ಪ್ರಯತ್ನಪಟ್ಟು ನಾನು ಕಾರ್ಯಗಳನ್ನು ಮಾಡ್ತೇನೆ. ಹಾಗಾಗಿ ಪಾಂಡವರು ಯಾವ ಕಾರಣಕ್ಕೂ ಕೂಡ ನನ್ನ ಮೇಲೆ ಸಿಟ್ಟಾಗುವುದಿಲ್ಲ. ಅಂದ್ರೆ ಅವರ ಮುಂದೆ ಅಹಂಕಾರದ ವರ್ತನೆ ಇರೋದಿಲ್ಲ, ಕಾಮಕ್ರೋಧಗಳನ್ನು ಬಿಟ್ಟು ಹಾಕಿದ್ದೇನೆ. ಅವರ ಮಡದಿಯರಿಂದ, ಅವರವರ ಮಡದಿಯರಿಂದ ಸಹಿತರಾಗಿ ಪಂಚ ಪಾಂಡವರನ್ನು ನಾನು ಚೆನ್ನಾಗಿ ಪ್ರೀತಿಯಿಂದ ಅಂತಃಕರಣದಿಂದ ನಾನು ನೋಡಿಕೊಳ್ತೇನೆ. ಆದ್ದರಿಂದಾಗಿ ಯಾವ ಕಾರಣದಿಂದ ನನ್ನ ಮೇಲೆ ಸಿಟ್ಟಾಗಬೇಕು? ಅವರು ಸಿಟ್ಟಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರಣಯಂ ಪ್ರತಿಸಂಹೃತ್ಯ ನಿಧಾಯಾತ್ಮಾನಮಾತ್ಮನಿ. ಪ್ರಣಯ ಅಂತಂದ್ರೆ ಈರ್ಷ್ಯ. ಸ್ತ್ರೀಯರ ಒಂದು ಸಹಜ ಸ್ವಭಾವ ಈರ್ಷ್ಯ, ಎಲ್ಲರಲ್ಲೂ ಇರುವಂತಹದ್ದು ಇದು ಈರ್ಷ್ಯ. ಆದ್ರೆ ಅವರಲ್ಲಿ ಸರಳವಾಗಿಯೇ ಬಂದಿರ್ತದೆ, ತುಂಬ ಈರ್ಷ್ಯ ಇರ್ತದೆ. ಆ ಈರ್ಷೆಯನ್ನು ನಾನು ಆತ್ಮನಿ, ನನ್ನಲ್ಲಿಯೇನೆ ನಾನು ಹುಗಿದಟ್ಟು ಬಿಟ್ಟಿದ್ದೇನೆ, ಅದನ್ನು ನನ್ನಲ್ಲಿ ನಾನು ಹಾಕಿಬಿಟ್ಟಿದ್ದೇನೆ. ಏನು ಈರ್ಷೆಯನ್ನು? ಆತ್ಮ ಅಂತಂದ್ರೆ ಮನಸ್ಸು, ಚಿತ್ತ, ಮನಸ್ಸು. ಆ ಮನಸ್ಸನ್ನು ಏನು ನನ್ನಲ್ಲಿ ಅಂದ್ರೆ ಈರ್ಷೆಯನ್ನಾಗಲಿ, ಆ ಈರ್ಷೆಯನ್ನು ಮನಸ್ಸಿನೊಳಗೆ ಚೆನ್ನಾಗಿ ಒಳಗೆ ಹಾಕಿ ಹುದುಗಿಸಿ ಇಟ್ಟು ಬಿಟ್ಟಿದ್ದೇನೆ. ನಿರಭಿಮಾನ, ದರ್ಪಹೀನಳಾಗಿದ್ದೇನೆ. ಆದ್ದರಿಂದಾಗಿ ಆ ಪಾಂಡವರು ನನ್ನ ಮೇಲೆ ಪ್ರಿಯರಾಗಿದ್ದಾರೆ. ಶುಶ್ರೂಷುರ್ ನಿರಭಿಮಾನ ಪತೀನಾಂ ಚಿತ್ತರಕ್ಷಣೀ. ನಿರಭಿಮಾನ, ಪತಿಯರ ಸೇವೆಯನ್ನು ಮಾಡುವ ಪ್ರಸಂಗದೊಳಗೆ ಕಿಂಚಿತ್ತೂ ಅಹಂಕಾರವನ್ನು ತೋರಿಸುವುದಿಲ್ಲ. ದರ್ಪದಿಂದ ಬಂಡ್ರಂತ ನೀರು ಹಾಕಿದೆ, ಬಡಿಸುವಾಗ ಏನೋ ಬಡಿಸಿದೆ, ಚಪಾತಿಯನ್ನು ಹೀಗೆ ಎತ್ತಿ ಹಾಕಿದೆ, ಈ ತರಹದಿಂದ ಅಹಂಕಾರದ ವರ್ತನೆ ನನ್ನ ಪತಿಯರ ಮುಂದೆ ಇರುವುದಿಲ್ಲ, ಪತಿಯರ ಮುಂದೆ ಇರುವುದಿಲ್ಲ. ಪತೀನಾಂ ಚಿತ್ತರಕ್ಷಣಿ, ಪಾಂಡವರ ಮನಸ್ಸನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೇನೆ. ಆ ಮನಸ್ಸು ಹೇಗಿರುತ್ತೆ ಆ ರೀತಿಯಾದ ನನ್ನ ಹೆಜ್ಜೆಗಳಿರುತ್ತೆ, ನನ್ನ ನಡವಳಿಕೆಗಳಿರುತ್ತದೆ. ಆದ್ದರಿಂದ ಎಂದಿಗೂ ಕೂಡ ಪಾಂಡವರು ನನ್ನ ಮೇಲೆ ಕಿಂಚಿತ್ತೂ ಕ್ರುದ್ಧರಾಗಿಲ್ಲ.
ದುರ್ವ್ಯಾಹೃತ ಶಂಕಮಾನ ದುಸ್ಥಿತ ದುರವೇಕ್ಷಿತ ದುರಾಸ್ ದುರಾಸಿತ ದುರ್ವ್ರಜಿತ ಇಂಗಿತಾಧ್ಯಾಸಿತಾದಪಿ ಸೂರ್ಯ ವೈಶ್ವಾನರ ಸುಮಾನ್ ಸೋಮಕಲ್ಪಾನ್ ಮಹಾರಥಾನ್ ಸೇವೆ ಚಕ್ಷುರ್ಘಣಪಾರ್ಥಾನ್ ಉಗ್ರವೀರ್ಯ ಪ್ರತಾಪಿನಃ. ದುರ್ವ್ಯಾಹೃತ ಶಂಕಮಾನ, ಅವರ ಆಡುವ ಮಾತಿನೊಳಗೆ ಏನಾದರೂ ಮಾತುಗಳಲ್ಲಿ ಸ್ವಲ್ಪ ಕೊಳಕು ಹುಡುಕಾಡಿ ಅದರ ಮೇಲೆ ನಾನು ಎಂದಿಗೂ ಸಂಶಯವನ್ನು ಪಟ್ಟು ಆ ಸಂಶಯವನ್ನು ಅದನ್ನು ಹಾಕಿ ಡ್ರ್ಯಾಗ್ ಮಾಡಿ ಎಳೆಯುವುದಿಲ್ಲ ನಾನು. ದುಸ್ಥಿತ ದುರವೇಕ್ಷಿತ, ಅವರೇನೋ ನೋಡ್ತಾ ಇದ್ದಾರೆ, ಅವರ ನೋಟದೊಳಗೆ ನಾನು ಏನೋ ಒಂದನ್ನು ಹುಡುಕಿ ಹಾಕಿ ಆ ನೋಟದ ಮೇಲೆ ನಿಮ್ಮದು ದುಷ್ಟವಾಗಿದೆ ಅಂತ ನಾನು ಎಂದಿಗೂ ಅದನ್ನು ಎಳೆದು ತರುವುದಿಲ್ಲ, ನಾನು ತರುವುದಿಲ್ಲ. ಯಾಕೆ? ಸೂರ್ಯ ವೈಶ್ವಾನರ ಸಮಾನ್, ನನ್ನ ಪತಿಯರು ಐದು ಜನ ಪತಿಯರು ಹೇಗಿದ್ದಾರೆ? ಇಂದ್ರಾಗ್ನಿಗಳಿಗೆ ಸಮರಾಗಿರ್ತಕ್ಕಂಥ ಬಲಾಢ್ಯ ಪರಾಕ್ರಮಿಗಳಾಗಿದ್ದಾರೆ, ಚಂದ್ರನ ಹಾಗೆ ಇದ್ದಾರೆ. ಅಂಥವರನ್ನು ಎಷ್ಟು ಸಾಧ್ಯವಿದೆ ಅಷ್ಟು ಪ್ರಯತ್ನಪೂರ್ವಕವಾಗಿ ಸೇವೆಯನ್ನು ಮಾಡ್ತೇನೆ. ಅವರಲ್ಲಿ ಎಂದಿಗೂ ಕೂಡ ಕೆಟ್ಟದ್ದನ್ನು ಹುಡುಕುವುದಕ್ಕೆ ನಾನು ಪ್ರಯತ್ನವನ್ನೇ ಮಾಡುವುದಿಲ್ಲ, ಪ್ರಯತ್ನವನ್ನೇ ಮಾಡುವುದಿಲ್ಲ. ಸೂರ್ಯಾಗ್ನಿಯರಿಗೆ ಸಮರಲ್ಲ, ಸೂರ್ಯ ಅಗ್ನಿಯರಿಗಿಂತಲೂ ಅನೇಕರು ಉತ್ತಮರಾಗಿದ್ದಾರೆ. ಭೀಮಣ್ಣ ಉತ್ತಮ, ಅರ್ಜುನ ಉತ್ತಮ, ಧರ್ಮರಾಜ ಉತ್ತಮ, ನಕುಲ ಸಹದೇವರು ಮಾತ್ರ ಚಿಕ್ಕವರು ಅಂತ ಬಲಾಢ್ಯರಾಗಿರ್ತಕ್ಕಂಥವ್ರು ಅವರೆಲ್ಲರೂ ಕೂಡ. ದೇವೋ ಮನುಷ್ಯೋ ಗಂಧರ್ವೋ ಯುವೋ ಚಾಪಿ ಸಮಲಂ ಸ್ವಲಂಕೃತಃ ದ್ರವ್ಯಾನ್ ಅಭಿರೂಪೋ ವಾ ನಮೇ ಅನ್ಯ ಪುರುಷೋ ಮತಃ. ದೇವತೆಯಾಗಿರಲಿ, ಮನುಷ್ಯನಾಗಿರಲಿ, ಗಂಧರ್ವನಾಗಿರಲಿ ಅಥವಾ ಯುವಕನಾಗಿರಲಿ, ಚೆನ್ನಾಗಿ ಶೃಂಗಾರವನ್ನು ಮಾಡಿಕೊಂಡಿರಲಿ, ನೋಡಲಿಕ್ಕೆ ಬಹಳ ಉತ್ತಮನಾಗಿರಲಿ, ಎಂದಿಗೂ ಕೂಡ ಅವನು ನನಗೆ ಅನ್ಯ ಪುರುಷನೇ ಹೊರತು ನನಗೆ ಬೇಕಾದವನು ಎಂಬುದಾಗಿ ನಾನು ನೋಡುವುದೇ ಇಲ್ಲ. ಆದ್ದರಿಂದಾಗಿ ಪಾಂಡವರು ನನ್ನ ಮೇಲೆ ಅಷ್ಟು ಪ್ರೀತಿಯನ್ನು ಮಾಡ್ತಾರೆ, ಅಷ್ಟು ಪ್ರೀತಿಯನ್ನು ಮಾಡ್ತಾರೆ. ಇನ್ನೊಂದು ಮಾತನ್ನು ಬಹಳ ಸುಂದರವಾಗಿ ತಿಳಿಸಿಕೊಡ್ತಾಳೆ. ಕೊನೆಯ ಮಾತು, ಮತ್ತೆ ನಾಳೆ ಕಂಟಿನ್ಯೂ ಮಾಡೋಣ. ನ ಭುಕ್ತವತಿ ನ ಸ್ನಾತೆ ನಾಸಂವಿಷ್ಟೇ ಚ ಭರ್ತರಿ ನ ಸಂವಿಶಾಮಿ ನ ಸ್ನಾಮಿ ನ ಸ್ನಾಯೇ ಕರ್ಮ ಕುರ್ವತಿ. ನಿಮ್ಮ ಪೂಜೆ ನೀವು ಮಾಡಿಕೊಂಡು ನೀವು ಊಟ ಮಾಡಿ ನನಗೆ ಅಲ್ಲಿಯವರೆಗೆ ಉಪವಾಸ ಇರ್ಲಿಕ್ಕಾಗುವುದಿಲ್ಲ ಅಂತ ಮೊದಲಿಗೆ ಊಟ ಮಾಡಿ ಮುಗಿಸುವವರು ಅನೇಕರನ್ನು ನಾವು ಕಾಣ್ತೇವಲ್ಲ. ಆ ಎಲ್ಲರಿಗೂ ದ್ರೌಪದಿ ಒಂದು ಉತ್ತಮವಾದ ಆದರ್ಶವನ್ನು ಕೊಡ್ತಾಳೆ. ಏನಂತೆ? ನ ಭುಕ್ತವತಿ, ಪಾಂಡವರು ಊಟ ಮಾಡದಿರುವಾಗ ನಾನು ಊಟ ಮಾಡುವುದಿಲ್ಲ. ನ ಸ್ನಾತೆ, ಪಾಂಡವರ ಸ್ನಾನವಾದ ಮೇಲೆ ನಾನು ಸ್ನಾನ ಮಾಡುವುದಿಲ್ಲ. ಮೊದಲಿಗೇನೆ ನಾನು ಸ್ನಾನ ಮಾಡಿ ಪಾಂಡವರಿಗಾಗಿ ನಾನು ಶುಚಿಯಾಗಿ ಶುದ್ಧಳಾಗಿ ಮೇಲ್ನೀರು ಹಾಕೋದಕ್ಕಾಗಿ ಶುದ್ಧಳಾಗಿ ಇರ್ತೇನೆ ನಾನು.
ನಾ ಸಂವಿಷ್ಟೇಜ ಭರ್ತರಿ, ನನ್ನ ಗಂಡಂದಿರು ತೆಳಗೆ ಕುಳಿತಾಗ ನಾನು ಕುಳುವುದಿಲ್ಲ, ನಾನು ನಿಂತೇ ಇರ್ತೇನೆ. ಅವರಾಗಿ ಪ್ರೀತಿಯಿಂದ ಕರೆದು ಕೂಡು ಅಂದ್ರೆ ಕೂಡ್ತೇನೆ, ಇಲ್ಲದೇ ಇದ್ರೆ ಕೂಡುವುದಿಲ್ಲ, ನಾನು ಹಾಗೆ ನಿಂತಿರ್ತೇನೆ. ನಾನು ಅವರು ರೂಮಿನೊಳಗೆ ಮಾತನಾಡ್ತಾ ಇರುವಾಗ ಠಕ್ ಅಂತ ನಾನು ಎಂದಿಗೂ ಹೋಗುವುದಿಲ್ಲ, ಅವರು ಕರೆದಾಗ ಹೋಗದೆ ಇರುವುದಿಲ್ಲ. ಹಾಗಾಗಿ ಅವರಿಗೆ ನನ್ನಿಂದ ಯಾವ ತರಹದಿಂದ ಧಕ್ಕೆಯೂ ಬಾರದಿರುವ ಹಾಗೆ ನಾನು ನೋಡಿಕೊಳ್ಳುತ್ತೇನಲ್ವ. ಆದ್ದರಿಂದಾಗಿ ಪಾಂಡವರು ನನಗೆ ಅತ್ಯಂತ ಪ್ರಿಯರಾಗಿದ್ದಾರೆ, ಪಾಂಡವರು ನನ್ನನ್ನು ಅಷ್ಟೇ ಪ್ರೀತಿಯಿಂದ ಕಾಣ್ತಾರೆ. ಎಷ್ಟು ಅದ್ಭುತವಾಗಿರುವಂಥದ್ದು. ಪಾಂಡವರು ಏಳುವುದಕ್ಕಿಂತ ಪೂರ್ವದಲ್ಲಿ ಹೇಳ್ತೇನೆ, ಪಾಂಡವರು ಮಲಿಗಾದ ಮೇಲೆ ಮಲಗುತ್ತೇನೆ, ಪಾಂಡವರದೆಲ್ಲರದು ಊಟವಾದ ಮೇಲೆ ನಾನು ಊಟ ಮಾಡ್ತೇನೆ. ಇದು ಗೃಹಿಣಿಯರ ದೊಡ್ಡದಾದಂಥ ಸ್ವಭಾವವಿದು. ತೊಂಬತ್ತೊಂಬತ್ತು ಪ್ರತಿಶತ ಯಾವ ಗೃಹಿಣಿಯೂ ಇದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವುದಿಲ್ಲ, ಇದು ನಿಶ್ಚಿತ. ಮನೆಯೊಳಗೆ ಮೊಟ್ಟ ಮೊದಲಿಗೆ ಹೇಳ್ತಾರೆ, ಎದ್ದು ದೇವರಿಗೆ ದೀಪ ಹಚ್ಚಿ ಥಳಿ ರಂಗೋಲಿಗಳನ್ನು ಮಾಡಿ ಸ್ನಾನ ಮುಗಿಸಿ ಮಡಿ ನೀರು ಕಾಯಿಸಿ ಕಾಯ್ದಿಟ್ಟಿರ್ತಾರೆ. ಪುರುಷ ಪತಿ ಬಂದ ಅಂತಂದ್ರೆ ಮಡಿ ನೀರು ಹಾಕುವುದಕ್ಕಾಗಿ ಅವರಿಗೆ ಬೇಕಾದ ಎಲ್ ದೇವರಿಗೆ ನೈವೇದ್ಯಕ್ಕೆ ಬೇಕಾದ ಅಡಿಗೆಯನ್ನು ಮಾಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಿ ದೇವರಿಗೆ ನೈವೇದ್ಯವಾಗಿ ಹೆಂಡ ಗಂಡ ಮಕ್ಕಳು ಮತ್ತು ಅತ್ತೆ ಮಾವ ಎಲ್ಲರಿಗೂ ಊಟಕ್ಕೆ ಹಾಕಿ ತಾನು ಸಂತೋಷವನ್ನು ಪಟ್ಟು ಏನು ಉಳಿದಿರ್ತದೆ ಆ ಅಡಿಗೆಯನ್ನು ಅತ್ಯಂತ ಪ್ರೀತಿಯಿಂದ ಊಟ ಮಾಡ್ತಾಳೆ. ಇವತ್ತು ನಮ್ಮ ಭಾರತೀಯ ನಾರಿ ಯಾಕೆ ಅಂತಂದ್ರೆ ಅವಳಲ್ಲಿ ದ್ರೌಪದಿ ದೇವಿಯ ವಿಚಿತ್ರವಾಗಿರ್ತಕ್ಕಂಥ ಸನ್ನಿಧಾನ ಉಂಟು, ಅದ್ಭುತವಾದ ಸನ್ನಿಧಾನವಿದೆ. ಎಂದಿಗೂ ತಾನು ಹೋಗಿ ಎಂಟು ಗಂಟೆಗೆ ಮಲಗಿತಾಳೆ ಅಂತ ಆಗುವುದಿಲ್ಲ. ತನ್ನ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಎಲ್ಲ ಕೆಲಸಗಳನ್ನು ನೀಗಿಸಿ ಮನೆಯಲ್ಲಿ ಎಲ್ಲರೂ ಮಲಗಿ ಆದ ಮೇಲೆ ಬಾಗಿಲುಗಳನ್ನೆಲ್ಲ ಚೆಕ್ ಮಾಡಿ ಎಲ್ಲ ಭದ್ರವಾಗಿದೆ ಅಂತ ತಿಳಿದಾದ ಮೇಲೆ ಕೊನೆಗೆ ಬಂದು ಹುಷಪ್ಪ ಅಂತ ಮಲಗ್ತಾಳೆ. ಯಾಕೆ ಅಂತಂದ್ರೆ ಭಾರತೀ ದೇವಿಯ ಅತ್ಯದ್ಭುತವಾಗಿರ್ತಕ್ಕಂಥ ಸನ್ನಿಧಾನವಿದೆ. ಎಲ್ಲಿ ಭಾರತೀ ದೇವಿಯ ಸನ್ನಿಧಾನವಿದೆ ಅಲ್ಲಿ ಭಾರತೋಕ್ತವಾದ ಭಾಗವತೋಕ್ತವಾದ ಧರ್ಮಗಳಲ್ಲಿ ವಿಶಿಷ್ಟವಾದ ಶ್ರದ್ಧೆ ಇದ್ದೇ ಇರುತ್ತೆ. ಅದನ್ನು ನಾವು ಇವತ್ತಿಗೂ ಕಣ್ಣಾರೆ ಕಾಣ್ತೇವೆ ಎಂಬುದಾಗಿ ತಿಳಿಸ್ತಾ ಭಾರತೀ ದೇವಿಯ ಅವತಾರಳಾದ ದ್ರೌಪದಿ ದೇವಿ ಏನು ಸತ್ಯಭಾಮೆಗೆ ಹೇಳುವ ಮುಖಾಂತರ ನಮಗೆ ಕೆಲವು ಆದರ್ಶಗಳನ್ನು ಕೊಟ್ಟಿದ್ದಾರೆ. ಇನ್ನೂ ಅನೇಕ ಆದರ್ಶಗಳಿವೆ, ಅದನ್ನೆಲ್ಲವನ್ನು ಕೂಡ ನಾಳೆಯ ದಿನ ಪುನಃ ಕೇಳುವ ಪುಟ್ಟ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.